ಒಂದು ಕಾಲದಲ್ಲಿ ಶಾಂತ ಸರೋವರವೊಂದಿತ್ತು. ಆ ಸರೋವರದಲ್ಲಿ ನೂರಾರು ಮೀನುಗಳು ಸಂತೋಷದಿಂದ ತೇಲಾಡುತ್ತಾ ಬದುಕುತ್ತಿದ್ದವು. ಅವುಗಳಲ್ಲಿ ಮೂವರು ಜೊತೆಯಲ್ಲಿ ಸದಾ ಇರುವ ಮೀನುಗಳು, ಒಂದು ಬುದ್ಧಿವಂತಿ, ಎರಡನೆಯದು ಚಾತುರ್ಯವಂತಿ ಮತ್ತು ಮೂರನೆಯದು ಸೋಮಾರಿ ಎಂಬ ಮೂರು ಮೀನುಗಳಿದ್ದವು. ಬುದ್ಧಿವಂತಿ ಎಷ್ಟು ಸಮಯ ಇದ್ದರೂ ಮುಂದೆ ಬರುವ ಅಪಾಯಗಳ ಬಗ್ಗೆ ಯೋಚಿಸುತ್ತಿದ್ದಳು. ಚಾತುರ್ಯವಂತಿ ಬುದ್ಧಿಯ ಜತೆಗೆ ತಕ್ಷಣದ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಳು. ಆದರೆ ಸೋಮಾರಿ ಯಾವಾಗಲೂ ಆರಾಮವಾಗಿ ಸರೋವರದಲ್ಲಿ ಮಜಾ ಮಾಡುತ್ತಿದ್ದಳು. ಒಂದು ದಿನ ಕೆಲವು ಮೀನುಗಾರರು ಆ ಸರೋವರದ ಬಳಿಗೆ ಬಂದು, ಈ ಸರೋವರದಲ್ಲಿ ತುಂಬಾ ಮೀನುಗಳಿವೆ, ನಾಳೆ ಬಲೆಯನ್ನು ಹಾಕೋಣ ಎಂದು ಪರಸ್ಪರ ಮಾತಾಡಿದ್ದನ್ನು ಮೀನುಗಳು ಕೇಳಿಸಿಕೊಂಡವು. ಬುದ್ಧಿವಂತಿ ತಕ್ಷಣ ಹೇಳಿದಳು, ನಾವು ಇಲ್ಲಿಂದ ಇನ್ನೊಂದು ಸರೋವರಕ್ಕೆ ಹೋಗೋಣ. ನಾವು ಈಗಲೇ ತಯಾರಿ ಮಾಡಬೇಕು. ಇಲ್ಲವೇ ನಾವು ಬಲೆಗೆ ಬೀಳುತ್ತೇವೆ. ಚಾತುರ್ಯವಂತಿ ಕೂಡ ಒಪ್ಪಿಕೊಂಡಳು. ಆದರೆ ಸೋಮಾರಿ ಮೀನು ಕೇಳಿದಳು, ಇಷ್ಟು ದಿನಗಳಿಂದ ಈ ಸರೋವರದಲ್ಲಿ ನಾನು ಇದ್ದೀನಿ. ಯಾರೂ ನನ್ನನ್ನು ಹಿಡಿದುಕೊಳ್ಳಲಿಲ್ಲ, ಈಗ ಏನಾಗುತ್ತೆ ಎಂದು ಚಿಂತೆ ಮಾಡೋದು ಬೇಕಾ ಎಂದಳು. ಬುದ್ಧಿವಂತಿ ಮತ್ತು ಚಾತುರ್ಯವಂತಿ ಅಷ್ಟರಲ್ಲಿ ಬೇರೆ ದಾರಿಯಲ್ಲಿ ಸರೋವರವನ್ನು ಬಿಟ್ಟು ಹೋದವು. ಅವುಗಳು ಒಂದು ಕಾಲುವೆಯ ಮೂಲಕ ಮತ್ತೊಂದು ನದಿಗೆ ಸೇರಿ ಸುಸ್ಥಿರವಾಗಿ ಬದುಕಿದವು. ಮರುದಿನ ಮೀನುಗಾರರು ಬಂದರು. ಬಲೆಯನ್ನು ಹಾಕಿದರು. ಅನೇಕ ಮೀನುಗಳು ಬಲೆಗೆ ಸಿಕ್ಕುವಾಗ ಸೋಮಾರಿ ಮೀನಿಗೂ ಬಲೆ ಸಿಕ್ಕಿತು. ಇನ್ನೂ ತಪ್ಪಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಆದರೆ ಅವಳು ಕೊನೆಗೆ ಬಲೆಯನ್ನು ಮೃದುವಾಗಿ ತಬ್ಬಿಕೊಂಡು ಸತ್ತ ಮೀನಿಯಂತೆ ನಟಿಸುತ್ತಾ ಮಲಗಿದ್ದಳು. ಮೀನುಗಾರರು ಅವಳನ್ನು ನದಿಗೆ ಎಸೆದರು. ಅಷ್ಟರಲ್ಲಿ ಅವಳು ಬಚಾವಾದಳು. ಆದರೂ ಆ ಘಟನೆ ಸೋಮಾರಿ ಮೀನಿಗೆ ದೊಡ್ಡ ಪಾಠವಾಯಿತು. ಅವಳು ಮುಂದೆ ಯಾವಾಗಲೂ ಎಚ್ಚರಿಕೆಯಿಂದ ಬದುಕೋ ನಿರ್ಧಾರವಿಟ್ಟಳು. ನೀತಿ: ಬುದ್ಧಿವಂತಿಕೆಯಿಂದ ಸಮಯಕ್ಕೆ ತಕ್ಕಂತೆ ತೀರ್ಮಾನ ತೆಗೆದುಕೊಳ್ಳುವುದು ಅತ್ಯವಶ್ಯಕ. ಮಂಕುತನ ಅಥವಾ ಅಲಸ್ಯದಿಂದ ನಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿಗೆ ಕರೆದೊಯ್ಯಬಹುದು.